ಚಾ*ಕು - ಚೂ*ರಿಗಳನ್ನು ಹಿಡ್ಕೊಂಡು ಕಾರ್ಯಕ್ರಮದೊಳಗೆ ತೋರಿಸಿದ ಉದಾಹರಣೆಗಳು ಎಷ್ಟಿದಾವೆ? ನಿಮ್ಮನ್ನೇನ್ ಮಾಡ್ಬೇಕು? ಹೇಳಿ. ನಾವು ನಿಮಗೆ ಸತ್ಯವನ್ನು ಹೇಳಿದ್ರೆ ನಿಮಗೆ ಎಲ್ಲಿ ಬೇಕಲ್ಲೇ ಉರಿ ಬೀಳ್ತೈತ, ಮೆಣಸಿನಕಾಯಿ ತಿಂದಂಗ ಆಗತ್ತಾ? ನಾನು ಸತ್ಯ ಕೇಳಿದ್ದೀನಿ ಸ್ವಾಮಿ. 10 ವರ್ಷದೊಳಗೆ ನಿಮ್ಮ ಟ್ರ್ಯಾಕ್ ರಿಪೋರ್ಟ್ ಕೊಡಿ. ನಾನು ಹೇಳಿದ್ರೆ ತಪ್ಪೇನಿದೆ? 2 ಕೋಟಿ ಉದ್ಯೋಗ ಕೊಟ್ಟಿರಂತ ಯುವಕರನ್ನ ಹಾದಿ ಬೀದಿ ತರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಮೋದಿ ಮೋದಿ ಅಂತ ಹೇಳ್ತಾ ಇದ್ದಾರೆ, ಯುವಕರಿಗೆ ದಾರಿ ತಪ್ಪಿಸ್ತಾ ಇದ್ದೀರಿ. ಯುವಕರಿಗೆ ಎಷ್ಟೋ ಬುದ್ಧಿವಂತರಾಗಿದ್ದಾರೆ, ಇನ್ನೂ ಒಂದಿಷ್ಟು ಯುವಕರಿಗೆ ಬುದ್ಧಿ ಹೇಳಿ ಅಂತ ಹೇಳಿದ್ದೀನಿ, ತಪ್ಪೇನು? ನಾನು ಮಾತಾಡಿದ ಪದದೊಳಗೆ ಯಾವ್ದಾದ್ರು ಏನಾದ್ರು ಅಶ್ಲೀಲ ಪದಗಳಿದಾವ? ಮತ್ತೆ ನಾನು ವಿರೋಧ ಪಕ್ಷದವನಾಗಿ, ನಿಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದವನಾಗಿ ನಿಮ್ಮನ್ನು ಹೊಗಳ್ಳ, ಆಡಿ ಹೊಗಳ್ಳ? ನೀವು ಮಾಡಿದ್ದು ಆಯ್ತು. 2 ಕೋಟಿ ಉದ್ಯೋಗ ಕೊಟ್ಟಿನ ಅಂತೇಳಿ ನಾನು ಮೋದಿಗೆ ಜೈ ಅಂತೀನಿ. ಕೊಡಿ, ಉದ್ಯೋಗ ಕೊಟ್ಟಿದ್ದನ್ನು ಪ್ರೂವ್ ಕೊಡಿ. ನಾನು ಕೇಳ್ತಾ ಇರೋದು, ಈ ದೇಶದ ಪರಿಸ್ಥಿತಿ ಎಲ್ಲೂ ಹೋಗ್ತಾ ಇದೆ. ನನ್ನ ಪೂರ್ಣ ಭಾಷಣವನ್ನ ನೋಡಿ ಸಂವಿಧಾನ ತಿದ್ದುಪಡಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಒಂದ್ ಕಡೆ. ಒಂದ್ ಕಡೆ ನೀವು ಮಾತಾಡ್ತಾ ಇರೋದು 400 ಸೀಟುಗಳು ಬಂದ್ರೆ ಸಂವಿಧಾನವನ್ನೇ ಬದಲಾವಣೆನೇ ಮಾಡ್ತೀನಿ ಅಂತ ಹೇಳಿದಂಥ ಉದಾಹರಣೆ. ಮತ್ತೆ ನಮ್ಮ ಸಂವಿಧಾನದ ಬಗ್ಗೆ ನಿಮಗೆ ಗೌರವನೇ ಇಲ್ಲ. ನಾನು ಕೇಳಿದ್ದು ತಪ್ಪೇನಿದೆ ಇದ್ರೊಳಗ? ಪಾಠ ಕಲಿಸ್ತಾರ ಅಂತ ಬೊಮ್ಮಾಯಿ ಸಾಹೇಬರು ಹೇಳಿದ್ರು, ಕಲಿಸ್ತಾರೆ ನಿಶ್ಚಿತವಾಗ್ಲು. ನೀವು ತಪ್ಪು ಮಾಡಿದ್ದಕ್ಕೆ ನಿಮಗೆ 66 ಕೊಟ್ಟು ನಮ್ಗೆ 136 ಕೊಟ್ಟರು, ಪಾಠ ಕಲಿಸೇ ಕಲಿಸ್ತಾರೆ ಜನ. ನಾನು ಮಾತಾಡಿದ ಸ್ಟೇಟ್ಮೆಂಟ್ಗೆ ನೂರಾರು ಮಂದಿ ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ಕರೆಕ್ಟಾಗಿ ಕೇಳಿದ್ದೀರಿ, ಕರೆಕ್ಟ್ ಕ್ವಶನ್ ಅನ್ನು ಕೇಳಿದ್ರಿ ಅಂತ ಯುವಕರೇ ಹೇಳಿದ್ದಾರೆ. ನಾವೆಲ್ಲ ಬೆಂಬಲಿಸಿದ್ವಿ ಬಿಜೆಪಿಗೆ ಹಿಂದಿನ ಅವಧಿಯೊಳಗ, ತಪ್ಪು ಮಾಡಿದ್ವಿ ತಂಗಡಿಗೆ ಸಾಹೇಬ್ರೆ, 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಬೆಂಬಲಿಸಿದ್ವಿ. ಇವತ್ತು ಅವ್ರು 2 ಕೋಟಿ ಉದ್ಯೋಗ ಕೊಟ್ಟಿಲ್ಲ, ನಾವು ನಿಮ್ಮ ಹೇಳಿಕೆಯನ್ನ ನಾವು ಸಮರ್ಥನೆ ಮಾಡ್ಕೊಂತೀವಿ ಅಂತ ಹೇಳಿದ್ದಾರೆ. ಅದನ್ನು ಕೊಡಲೆ ನಂಬರು, ಎಷ್ಟು ನಾವು ಫೋನ್ ಬಂದವಂತ. ಹೊಗಳಿಕೆ ತೆಗಳಿಕೆ ಸಹಜವಾದಂಥ, ನನಗೆ ಬೇಕಾದವರು ಮಾಡಿದ್ದಾರೆ, ಬೇಡಾದವರು ಮಾಡಿದ್ದಾರೆ. ಆದರೆ ನಾನು ಕೇಳಿದ್ದು ಸತ್ಯ ಇದೆ, ನಾನು ಕೇಳಿದ್ದು ಸತ್ಯವನ್ನು ಕೇಳಿದ್ದೇನೆ.